ಎಲ್ಲರಿಗೂ ನಮಸ್ಕಾರ, Maharani's cooking ಸ್ವಾಗತ. ಇವತ್ತು ತುಂಬ ಒಂದು ಹಳೆಯ ಕಾಲದ ತಿಂಡಿಯನ್ನು ನಾವು ಮಾಡುವ, ಬೆಳಗಿನ ತಿಂಡಿಯನ್ನು ಮಾರುವಾಯಿ ಪುಂಡಿ ಅಂತ. ನಮಗೆ ಮಾರುವಾಯಿ ಸಿಗುವಂಥ ಟೈಮಲ್ಲಿ ಈ ಮಾರುವಾಯಿ ಪುಂಡಿಯನ್ನು ಮಾಡ್ಬೋದು. ಇದು ತುಂಬ ಹಳೆಯ ಕಾಲದ ತಿಂಡಿ. ಇದು ಬೆಳಗಿನ ಬ್ರೇಕ್ಫಾಸ್ಟಿಗೆಲ್ಲ ತುಂಬ ಚೆನ್ನಾಗಿರ್ತದೆ ಈ ತಿಂಡಿ. ಈಗ ಹೇಗೆ ಮಾಡೋದು ಅಂತ ನೋಡುವ. ಮೊದಲು ನೋಡಿ, ಮರುವಾಯಿಯನ್ನು ತುಂಬ ಕ್ಲೀನಾಗಿ ತೊಳ್ಕೊಳ್ಬೇಕು, ಅದರಲ್ಲಿ ಹೊಯ್ಗೆಲ್ಲ ಇರ್ತದೆ. ಇದನ್ನು ಒಂದು ರಾತ್ರಿ ಇಡೀ ನೆನೆಸಿ ನೆನೆಸಿಡಬೇಕು. ಆವಾಗ ಅದರಲ್ಲಿದ್ದ ಹೊಯ್ಗೆಲ್ಲ ಹೊರಗಡೆ ಬರ್ತದೆ, ಮರಳೆಲ್ಲ. ತುಂಬ ಕ್ಲೀನಾಗಿ ಇದನ್ನು ತೊಳ್ಕೊಂಡು ಕ್ಲೀನಾಗಿಡಬೇಕು. ನೋಡಿ, ನೀರಲ್ಲೇ ಹಾಕಿಡಬೇಕು, ಆಗ ಹೊಯ್ಗೆಲ್ಲ ಹೊರಗಡೆ ಬರ್ತದೆ. ಈಗ ನೋಡಿ, ಅದನ್ನೊಂದು ಕುಕ್ಕರಲ್ಲಿ ಬೇಯಿಸ್ಕೊಳ್ಳುವ. ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಇದನ್ನು ಒಂದು ವಿಜಿಲಾಗುವ ತನಕ ನಾವು ಬೇಯಿಸಿಕೊಳ್ಳುವ. ಒಂದು ವಿಜಿಲ್ ಸಾಕು, ಬೇಗ ಬೇಯ್ತದೆ ಇದು. ಈಗ ನೋಡಿ, ಈಗ ಇದು ತಣ್ಣಗಾದ ಮೇಲೆ ಇದು ಓಪನ್ ಆಗಿರ್ತದೆ ನೋಡಿ ಬೆಂದಾಗ. ಈಗ ಅದರಲ್ಲಿ ಒಂದು ಕಡೆ ಮಾತ್ರ ಮಾಂಸ ಇರೋದು. ಆವಾಗ ನಾವು ನೋಡಿ ಇನ್ನೊಂದು ಕಡೆಯನ್ನು ಈಗ ತೆಗಿಬಹುದು. ಒಂದು ಸೈಡು ಮಾತ್ರ ಮಾಂಸ ಇರುವಂಥ ಸೈಡು ಮಾತ್ರ ನಮಗೆ ಸಾಕು. ಈಗ ಎಲ್ಲವನ್ನು ಸಹ ಈ ಥರ ನಾವು ಮಾಡಿಕೊಳ್ಳುವ. ಈಗ ನೋಡಿ, ಇದಕ್ಕೊಂದು ಮಸಾಲೆ ರೆಡಿ ಮಾಡುವ. ಈಗ ಒಂದು ತವ ತಗೊಂಡು ಅದಕ್ಕೆ ಒಂದು ಹಿಡಿಯಷ್ಟು ನಾನು ಮೆಣಸು ಹಾಕಿಕೊಂಡಿದ್ದೇನೆ. ಖಾರಕ್ಕನುಗುಣವಾಗಿ ಹಾಕಿಕೊಂಡ್ರೆ ಸಾಕು. ಇದು ಫ್ರೈ ಆದ ತಕ್ಷಣ ಇದಕ್ಕೆ ನೋಡಿ, ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ನಷ್ಟು ಕೊತ್ತಂಬರಿ ಕಾಳು ಹಾಕ್ಕೊಂಡಿದ್ದೇನೆ. ಆಮೇಲೆ ಅರ್ಧ ಸ್ಪೂನ್ನಷ್ಟು ಜೀರಿಗೆ, ಹಾಗೆ ಅರ್ಧ ಸ್ಪೂನ್ನಷ್ಟು ಸೋಂಪು. ಇದನ್ನು ಕೂಡ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಳ್ಬೇಕು. ಆಮೇಲೆ ಇದಕ್ಕೊಂದು ಏಳೆಂಟು ಬೆಳ್ಳುಳ್ಳಿ ಹೆಸರು ಇದಕ್ಕೆ ಹಾಕಿಕೊಂಡ್ರೆ ಆಯಿತು. ಆಮೇಲೆ ಇದಕ್ಕೆ ಒಂದು ಈರುಳ್ಳಿ. ಇದೆಲ್ಲ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಲಿ. ಆಮೇಲೆ ಒಂದು ಹುಣಸೆ ಗಾತ್ರದಷ್ಟು ಹುಣಸೆ ಹಣ್ಣು, ನಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣು ತಗೊಳ್ಬೇಕು. ಈಗ ಇದು ಸ್ವಲ್ಪ ಫ್ರೈ ಆದ ತಕ್ಷಣ ಇದನ್ನು ಮಿಕ್ಸಿ ಮಾಡಲಿಕ್ಕುಂಟು ನಮಗೆ. ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿಕೊಳ್ಳುವ. ನೋಡಿ, ಮಸಾಲೆ ತಣ್ಣಗಾಗಲಿ. ನೋಡಿ, ಇದಕ್ಕೆ ಒಂದು ಚಿಕ್ಕ ಸೈಜಿನ ತೆಂಗಿನಕಾಯಿ ತುರಿಯನ್ನು ತಗೊಂಡಿದ್ದೇನೆ. ಇದು ತೆಂಗಿನಕಾಯಿಯನ್ನು ಹಾಗೆಯೇ ಹಾಕ್ಬೋದು, ಹುರಿದುಕೊಳ್ಬೇಕಂತ ಏನಿಲ್ಲ. ಈ ಮಸಾಲೆ ಜೊತೆಯಲ್ಲಿ ತೆಂಗಿನಕಾಯಿಯನ್ನು ಹಾಕಿಕೊಂಡು ನುಣ್ಣಗೆ ರುಬ್ಬಿಕೊಂಡು ಬರಬೇಕು. ಆಮೇಲೆ ಇದಕ್ಕೇನೆ ನಾವು ಒಂದು ಸ್ಪೂನ್ನಷ್ಟು ಅರಶಿನ ಪೌಡ್ರನ್ನು ಹಾಕಿಕೊಳ್ಳುವ ಈ ಮಿಕ್ಸಿ ಜಾರಿಗೇನೆ. ಹಾಗೆ ತೆಂಗಿನಕಾಯಿಯನ್ನು ಹಾಕಿಕೊಂಡು ನೀಟಾಗಿ ನುಣ್ಣಗೆ ರುಬ್ಬಿಕೊಂಡು ಬರುವ.
ನೋಡಿ, ರುಬ್ಬಿ ಆಯಿತು ನೋಡಿ, ಎಷ್ಟು ನುಣ್ಣಗೆ ರುಬ್ಬಿಕೊಂಡ್ರೆ ಸಾಕು. ಈಗ ನೋಡಿ, ಅದಕ್ಕೆ ಕಡುಬು ಮಾಡುವ. ನೋಡಿ, ಇದಕ್ಕೆ ನಾನು ಬಾಯ್ಲ್ ರೈಸ್ ತೊಗೊಂಡಿದ್ದೇನೆ, ಒಂದು ಸೇರು ಬಾಯ್ಲ್ ರೈಸ್ ತೊಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ತೊಳೆದು ನೀರಲ್ಲಿ ನೆನೆ ಹಾಕಿದ್ದೇನೆ. ಇದು ರಾತ್ರಿ ನೆನೆಸಿ ಬೆಳಗ್ಗೆ ಮಾಡ್ಬೋದು ಅಥವಾ ಬೆಳಗ್ಗೆ ನೆನೆಸಿ ರಾತ್ರಿ ಮಾಡ್ಬೋದು. ನೋಡಿ, ಅದಕ್ಕೆ ಒಂದು ತೆಂಗಿನಕಾಯಿಯನ್ನು ಹಾಕ್ಕೊಂಡಿದ್ದೇನೆ, ಚಿಕ್ಕ ಸೈಜಿದ್ದು. ತೆಂಗಿನಕಾಯಿ ಹಾಕಿದ್ರೇ ಚೆನ್ನಾಗಿ ಟೇಸ್ಟ್ ಬರ್ತದೆ ಕಡುಬು. ಬರೀ ಅಕ್ಕಿಯಲ್ಲಾದರೆ ಅಷ್ಟೊಂದು ಟೇಸ್ಟ್ ಬರಲ್ಲ. ತೆಂಗಿನಕಾಯಿ ಹಾಕಿ ರುಬ್ಬಿದ್ರೇ ಈ ಪುಂಡಿ ತುಂಬ ಚೆನ್ನಾಗಿ ಟೇಸ್ಟಿಯಾಗಿರ್ತದೆ. ಈಗ ಇದನ್ನು ನುಣ್ಣಗೆ ರುಬ್ಬಿಕೊಂಡು ಬರಬೇಕು. ನೋಡಿ, ಇಷ್ಟು ನುಣ್ಣಗೆ ರುಬ್ಬಿದರೆ ಸಾಕು. ನೋಡಿ, ಗಟ್ಟಿಯಾಗಿ ನಾವು ರುಬ್ಬಿದರೆ ನಮಗೆ ಇದನ್ನು ಬಿಸಿ ಮಾಡಬೇಕಂತಿಲ್ಲ ಪುಂಡಿ ಕಟ್ಟಲಿಕ್ಕೆ. ಇದು ಸ್ವಲ್ಪ ನೀರಾಗಿದೆ, ಆದ ಕಾರಣ ಇದನ್ನು ಸ್ವಲ್ಪ ಬಿಸಿ ಮಾಡಿಕೊಳ್ಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ನೋಡಿ, ಸ್ವಲ್ಪ ಬಿಸಿ ಮಾಡಿದರೆ ನಮಗೆ ಕಡುಬು ಕಟ್ಟಲಿಕ್ಕೆ ನೀಟಾಗಿ ಬರ್ತದೆ. ನೋಡಿ, ವೈಟ್ ರೈಸಲ್ಲೂ ಕೂಡ ಮಾಡ್ಬೋದು, ಆದರೆ ಬಾಯ್ಲ್ ರೈಸಲ್ಲಿ ಮಾಡಿದರೆ ತುಂಬ ರುಚಿ ಜಾಸ್ತಿ. ನೋಡಿ, ಈಗ ಇದು ತಣ್ಣಗಾಗಿದೆ. ಈಗ ಇದನ್ನು ಚಿಕ್ಕ ಚಿಕ್ಕ ಸೈಜಿನ ಕಡುಬಾಗಿ ಮಾಡ್ಕೊಳ್ಬೇಕು ನಾವು. ಮರುವಾಯಿ ಪುಂಡಿಗೆ ಚಿಕ್ಕ ಸೈಜಿನದಾದರೆ ಒಳ್ಳೆಯದು. ನೋಡಿ, ಈಗ ನಾವು ಕಡುಬು ಬೇಯಿಸುವಂಥ ಪಾತ್ರೆಯಲ್ಲಿ ನೀರು ಹಾಕಿಟ್ಟಿದ್ದೇನೆ. ತುಂಬ ಚಿಕ್ಕ ಚಿಕ್ಕ ಕಡುಬಾಗಿ ಮಾಡಬೇಕು. ಚಿಕ್ಕ ಚಿಕ್ಕ ಉಂಡೆ ಅದಾಗಿ ಮಾಡಿದರೆ ಸಾಕು. ನೋಡಿ, ಇಷ್ಟು ಚಿಕ್ಕ ಉಂಡೆ ಮಾಡಿದರೆ ಸಾಕು. ದೊಡ್ಡ ಸೈಜಿನ ಕಡುಬು ಮಾಡಿ ಕೂಡ ಅದನ್ನು ಕಟ್ಟು ಮಾಡಿ ಕೂಡ ಹಾಕ್ಕೊಳ್ಬೋದು, ಈ ಥರ ಕೂಡ ಮಾಡ್ಬೋದು. ಈಗ ನೋಡಿ, ಎಲ್ಲ ಉಂಡೆ ಮಾಡಿ ಆಗಿದೆ. ಈಗ ಇದನ್ನು ನಾವು ಬೇಯಿಸಲಿಕ್ಕೆ ಇಡುವ. ಒಂದು ಅರ್ಧ ಗಂಟೆ ಬೆಂದ ನಂತರ ನೋಡಿ, ಕಡುಬು ಬೆಂದಿದೆ. ಇದು ಸ್ವಲ್ಪ ನಮಗೆ ತಣ್ಣಗಾಗಲಿ. ತಣ್ಣಗಾದ ಮೇಲೆಲ್ಲ ತೆಗೆದಿಡುವ ಅದನ್ನು ಹೊರಗಡೆ. ಈಗ ನೋಡಿ, ಇನ್ನೊಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು, ತೆಂಗಿನೆಣ್ಣೆ ಹಾಕ್ಕೊಂಡಿದ್ದೇನೆ ನಾನು, ಒಂದೆರಡು ಸ್ಪೂನಷ್ಟು ತೆಂಗಿನೆಣ್ಣೆ ಹಾಕ್ಕೊಂಡಿದ್ದೇನೆ. ಇದಕ್ಕೆ ಸಾಸಿವೆ, ಸಾಸಿವೆ ಸಿಡಿದ ತಕ್ಷಣ ಇದಕ್ಕೆ ಬೆಳ್ಳುಳ್ಳಿ ಹಾಕ್ಕೊಳ್ಬೇಕು. ಬೆಳ್ಳುಳ್ಳಿ ಹಾಕಿದರೆ ಚೆನ್ನಾಗಿರ್ತದೆ. ಜಜ್ಜಿ ಹಾಕ್ಕೊಳ್ಬೇಕು ಒಂದು ನಾಲ್ಕೈದು ಬೆಳ್ಳುಳ್ಳಿಯನ್ನು. ಆಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಫ್ರೈ ಆಗಲಿ ಇದು. ಆಮೇಲೆ ಇದಕ್ಕೆ ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಆಮೇಲೆ ಇದಕ್ಕೆ ಒಂದು ದೊಡ್ಡ ಸೈಜಿನ ಟೊಮೆಟೊವನ್ನು ಕೂಡ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಆಪ್ಷನಲ್, ಆದರೆ ಟೇಸ್ಟ್ ಚೆನ್ನಾಗಿರ್ತದೆ ಟೊಮೆಟೊ ಹಾಕಿದರೆ. ಹಾಗೆ ಒಂದು ಸ್ಪೂನ್ನಷ್ಟು ಉಪ್ಪು, ಒಂದು ಸ್ಪೂನ್ನಷ್ಟು ಅರಶಿನ ಹಾಕ್ಕೊಂಡಿದ್ದೇನೆ. ನಾವು ಉಪ್ಪನ್ನು ಅಲ್ಲಿ ಮರುವಾಯಿ ಬೇಯಿಸುವಾಗ ಕೂಡ ಹಾಕ್ಕೊಂಡಿದ್ದೇವೆ, ಹಾಗೆ ಅರಶಿನ ಕೂಡ ಹಾಕ್ಕೊಂಡಿದ್ದೇವೆ ನಾವು ಮಸಾಲೆಗೆ. ಇದನ್ನು ಸ್ವಲ್ಪ ಫ್ರೈ ಮಾಡಿಬಿಟ್ಟು ನಾವು ಇದಕ್ಕೇನೆ ಈಗ ನಾವು ಮರುವಾಯಿಯನ್ನು ಹಾಕ್ಕೊಳ್ಬೇಕು. ಬೇಯಿಸಿದ ಮರುವಾಯಿ ಇದು. ಸ್ವಲ್ಪ ಇದರಲ್ಲೇ ಸ್ವಲ್ಪ ಬಾಡಿಸಬೇಕು ಹೀಗೆ.
ಈಗ ನಾವು ರುಬ್ಬಿದ ಮಸಾಲೆಯನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಇದು ದಪ್ಪ ಇದೆ, ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳುವ. ತುಂಬ ದಪ್ಪ ಇರಬಾರ್ದು ಇದು. ನಾವು ಮರುವಾಯಿ ಬೇಯಿಸಿದ ನೀರೇ ಉಂಟು, ಅದನ್ನೇ ಹಾಕ್ಕೊಳ್ಬೇಕು. ಈಗ ಇದು ಎಷ್ಟು ತೆಳು ಸಾಕು ಅಂತ ನೋಡಿಬಿಟ್ಟು ಇದನ್ನು ಕುದಿ ಕುದಿಬೇಕು ಇದು ಚೆನ್ನಾಗಿ. ನೋಡಿ, ಇಷ್ಟು ಸಾಕು ಇದು. ತುಂಬ ದಪ್ಪ ಸಹ ಬೇಡ, ತುಂಬ ತೆಳು ಸಹ ಬೇಡ. ಈಗ ಇದು ಕುದಿ ಬರಲಿ. ಕುದಿ ಬಂದ ತಕ್ಷಣ ನಾವೀಗ ನೋಡಿ ರೆಡಿ ಮಾಡಿಕೊಂಡಂಥ ಕಡುಬನ್ನು ಹಾಕುವ ಇದಕ್ಕೆ. ನಾವು ಮಾಡಿಕೊಂಡಂಥ ಕಡುಬನ್ನೆಲ್ಲವನ್ನು ಕೂಡ ಇದಕ್ಕೆ ಹಾಕ್ಕೊಳ್ಬೇಕು. ಈಗ ಇದು ಒಂದು ಕುದಿ ಬರಬೇಕು. ಈಗ ಕಡುಬು ಹಾಕಿದ ಮೇಲೆ ಒಂದು ಕುದಿ ಬರಬೇಕು. ನೋಡಿ, ಇದು ಕುದೀತಾ ಉಂಟು ಈಗ. ಇಷ್ಟಾದರೆ ಸಾಕಿದು. ನೋಡಿ, ತುಂಬ ಟೇಸ್ಟಿ ಆದಂತಹ ಮಾರುವಾಯಿ ಪುಂಡಿ ರೆಡಿಯಾಗಿದೆ. ತುಂಬ ಚೆನ್ನಾಗಿರ್ತದೆ ಇದು. ಮರುವಾಯಿ ಸೀಸನಲ್ಲಿ ಮರುವಾಯಿ ಪುಂಡಿ ಮಾಡಿದರೆ ನಮಗೆ ಬೆಳಗಿನ ತಿಂಡಿಗೆಲ್ಲ ಆಗುತ್ತೆ ಇದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಮರುವಾಯಿ ಪುಂಡಿ. ನೋಡಿ, ನಮ್ಮ ಮರುವಾಯಿ ಪುಂಡಿ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.